ಪುನಃ ನವೈತಿ ಇತಿ ಪುನರ್ನವಃ ಅಂತ ಹೇಳ್ತಾರೆ. ಇದು ಪುನರ್ನವ ಸೊಪ್ಪು. ಇವತ್ತು ನಾವು ಪುನರ್ನವ ಸೊಪ್ಪಿನ ಕುಡಿಯೋ ಸಾರು ಮಾಡೋದು ಹೇಗೆ ಅಂತ ತಿಳಿಯೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿ ಪುನರ್ನವ ಸೊಪ್ಪು, ಹಾಗೆ ಅದನ್ನ ಬೇಯಿಸಲಿಕ್ಕೆ ನೀರು, ಜೊತೆಯಲ್ಲಿ ಶುಂಠಿ, ತುರಿದುಕೊಂಡಂತಹ ಶುಂಠಿ, ಕುಟ್ಟಿ ಪುಡಿ ಮಾಡಿದಂತಹ ಕಾಳುಮೆಣಸು, ಇಂಗು, ಬಿಳಿ ಎಳ್ಳು, ಸಾಸಿವೆ, ಮೆಂತೆ, ಜೀರಿಗೆ ಹಾಗೂ ಉದ್ದಿನಬೇಳೆ, ಜೊತೆಯಲ್ಲಿ ಒಣಮೆಣಸು, ಹುಳಿ ಪುಡಿ, ಕರಿಬೇವಿನ ಸೊಪ್ಪು ಹಾಗೂ ಅರಿಶಿನ. ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲು ಸ್ವಚ್ಛವಾಗಿ ತೊಳೆದಂಥ ಪುನರ್ನವ ಎಲೆಯನ್ನು ನೀರಿಗೆ ಹಾಕಿ ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಇಡುವಾಗ ಇದರ ಜೊತೆಯಲ್ಲಿಯೇ ಸ್ವಲ್ಪ ನೋಡಿ ಒಂದು ಕಾಲು ಟೀ ಸ್ಪೂನ್ಗಿಂತ ಕಮ್ಮಿ ಹುಳಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹುಳಿ ಪುಡಿಯನ್ನು ಹಾಕಿ ಇದನ್ನ ಬೇಯಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸಾಣಿಕಟ್ಟ ಉಪ್ಪನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಮಾತ್ರ. ಬೇಯಲಿಕ್ಕೆ ಇಡೋಣ. ಚಿಕ್ಕ ಬೆಂಕಿಯಲ್ಲಿಟ್ಟು ಬೇಯಿಸ್ಕೋಬೇಕು ಇದನ್ನು. ಪುನರ್ನವ ಸೊಪ್ಪು ಬೇಯೋಷ್ಟರಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸಸ್ಯ ಸಂಜೀವಿನಿಯ ತೆಂಗಿನೆಣ್ಣೆಯನ್ನು ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆಯನ್ನು ಹಾಕೋಣ. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆ. ಈ ಸಾಸಿವೆ ಚಟ್ ಚಟ್ ಅಂತ ಶಬ್ದ ಮಾಡುವ ತನಕ ಕಾಯಬೇಕು. ಕಾಲು ಚಮಚಕ್ಕಿಂತ ಕಮ್ಮಿ ಮೆಂತೆ ಕಾಳನ್ನು ಹಾಕ್ಕೊಳ್ಳಿ. ಮೆಂತೆ ಸಾಸಿವೆ ಎರಡು. ಹಾಂ ನೋಡಿ, ಈಗ ಚಟ್ ಚಟ್ಟಾಗಲಿಕ್ಕೆ ಶುರು ಆದಮೇಲೆ ಉದ್ದಿನಬೇಳೆ ಹಾಕಿ ಬಿಳಿ ಎಳ್ಳು ಎಲ್ಲವೂ ಸ್ವಲ್ಪ ಸ್ವಲ್ಪವೇ ಕಾಲು ಚಮಚ ಅಷ್ಟೇ ಹಾಕಿದ್ದೀನಿ. ಚಿಟಿಕಿನಷ್ಟು ಇಂಗು, ಕರಿಬೇವಿನ ಸೊಪ್ಪನ್ನು ಹಾಕೋಣ. ಇಷ್ಟನ್ನು ಹಾಕಿ ಒಲೆಯನ್ನು, ಗ್ಯಾಸನ್ನು ಆಫ್ ಮಾಡೋಣ. ಸೊ ಗ್ಯಾಸ್ ಆಫ್ ಮಾಡಿ ಆದಮೇಲೆ ಎರಡು ಚಿಟಿಕೆ ಆಗುವಷ್ಟು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ತಯಾರಿಸಿದಂಥ ಅರಿಶಿಣ ಹಾಕಿ ಇದು ತಣಿಯೋಕೆ ಬಿಡೋಣ. ಹಾಗೆ ಗ್ಯಾಸ್ ಆಫ್ ಮಾಡಿ ಇದು ತಣಿಲಿಕ್ಕೆ ಬಿಟ್ಟ ಸಮಯದಲ್ಲಿ ಒಂದು ಅರ್ಧ ಚಮಚ ಜೀರಿಗೆನ ಹಾಕಬೇಕು. ಯಾಕೆ ಹೀಗೆ ಮಾಡೋದು ಅಂತಂದರೆ ನಮಗೆ ಅದು ಪೂರ್ತಿಯಾಗಿ ಹುರಿದಂತಹ ಜೀರಿಗೆ ಫ್ಲೇವರ್ ಬೇಡ. ಸೊ ಅದರ ಹಸಿ ಗುಣ ಸ್ವಲ್ಪ ಇರಬೇಕು. ಹಾಗಾಗಿ ಗ್ಯಾಸ್ ಆಫ್ ಮಾಡಿದ ಮೇಲೆ ಜೀರಿಗೆನ ಹಾಕುವಂಥದ್ದು. ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪುನರ್ನವ ಕುದೀತಾ ಇದೆ. ಮಂದಾಗ್ನಿಯಲ್ಲಿ ಚಿಕ್ಕ ಫ್ಲೇಮ್ನಲ್ಲಿ ಅದು ಕುದೀತಾ ಇರಬೇಕು. ಆವಾಗ ಅದರ ಸತ್ವವನ್ನೆಲ್ಲ ಬಿಡ್ತಾ ಬರುತ್ತೆ ಆ ನೀರಿನಲ್ಲಿ. ಚೆನ್ನಾಗಿ ಕುದಿ ಬಂದ ಮೇಲೆ ಒಂದು ಐದು ನಿಮಿಷ ವೇಟ್ ಮಾಡಬೇಕು. ಅದರ ಅಂಶಗಳೆಲ್ಲ, ಅದರ ಎಲೆಯಲ್ಲಿರುವ ಅಂಶಗಳೆಲ್ಲ ನೀರಿಗೆ ವರ್ಗಾವಣೆ ಆಗಬೇಕು. ಈಗ ನೋಡಿ, ಈ ರೀತಿಯಾಗಿ ಬಣ್ಣ ಚೇಂಜ್ ಆಗ್ತಾ ಬರ್ತದೆ. ಎಲೆ ಬಣ್ಣ ಡಲ್ ಆಗುತ್ತೆ, ನೀರಿನಲ್ಲಿ ಆ ಎಲೆ ಬಣ್ಣ ಅನ್ನೋದು ಟ್ರಾನ್ಸ್ಫರ್ ಆಗ್ತಾ ಬರುತ್ತೆ. ಈಗ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೋದು. ಈಗ ಈ ಕಷಾಯವನ್ನು ನಾವು ಸೋಸ್ಕೊಳ್ಳೋಣ.
ಈ ರೀತಿಯಾಗಿ ಆ ಬಿಸಿ ನೀರಿನಲ್ಲಿ ಇದನ್ನು ನೀವು ಒಂದು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಬಹುದು ಅಥವಾ ಅದನ್ನಲ್ಲೇ ನುರಿಬೋದು, ಅದರ ಸತ್ವ ಎಲ್ಲ ನೀರಿಗೆ ಟ್ರಾನ್ಸ್ಫರ್ ಆಗೋದಕ್ಕೆ. ನಾವಿಲ್ಲಿ ಅದನ್ನ ರುಬ್ತಾ ಇಲ್ಲ, ಹಾಗೆ ಅದನ್ನು ಸತ್ವನ ವರ್ಗಾವಣೆ ಮಾಡ್ತಾಯಿದ್ದೀವಿ. ನೀರಿನ ಬಣ್ಣ ಹೀಗಿದ್ದರೂ ಸಹ ಆ ನೀರು ಪುನರ್ನವದ ಅಂಶವನ್ನೆಲ್ಲ ಇದರೊಳಗೆ ತೊಗೊಂಡಿರುತ್ತೆ. ಸೋಸಿಕೊಂಡ ಈ ನೀರನ್ನು ಮತ್ತೆ ಒಲೆ ಮೇಲಿಟ್ಟು ಗ್ಯಾಸ್ ಆನ್ ಮಾಡೋಣ. ಚಿಕ್ಕ ಬೆಂಕಿಯಲ್ಲಿಟ್ಟು ಈ ನೀರಿಗೆ ತುರಿದಂತಹ ಶುಂಠಿ, ನಮ್ಮ ಸಸ್ಯ ಸಂಜೀವಿನಿಯಲ್ಲೇ ಬೆಳೆದಂತಹ ಹಸಿ ಶುಂಠಿಯನ್ನು ತೆಗೆದು ತುರಿದು ಸ್ವಲ್ಪ ಅದಕ್ಕೆ ಹಾಕ್ತಾಯಿದ್ದೀನಿ. ಕುಟ್ಟಿ ಪುಡಿ ಮಾಡಿದಂತಹ ಕಾಳುಮೆಣಸು ಒಂದು ಎರಡರಿಂದ ಮೂರು ಕಾಳುಮೆಣಸು ಆಗುವಷ್ಟು ಮಾತ್ರ ಇದೆ ಇದರಲ್ಲಿ, ಅದನ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಾಣಿಕಟ್ಟ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಈ ಒಗ್ಗರಣೆ ಏನಿದೆ ಇದನ್ನು ಇದಕ್ಕೆ ಹಾಕುವಂಥದ್ದು. ಒಗ್ಗರಣೆಯನ್ನು ಕೂಡ ಇದಕ್ಕೆ ಹಾಕಿ ಮತ್ತೆ ಪುನಃ ಕುದಿಲಿಕ್ಕೆ ಬಿಡುವಂಥದ್ದು. ಈಗ ಇದನ್ನು ಈ ಥರ ಚೆನ್ನಾಗಿ ಕುದಿಸಬೇಕು. ಆವಾಗ ಅದು ಇನ್ನಷ್ಟು ಕಾನ್ಸಂಟ್ರೇಟೆಡ್ ಆಗುತ್ತೆ, ರುಚಿಯೂ ಬರುತ್ತೆ. ಈಗ ಗ್ಯಾಸನ್ನು ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿದ ನಂತರ ಒಂದು ಸ್ವಲ್ಪ ರುಚಿಯನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೆ ಟೇಸ್ಟ್ನರ್ ಥರ ನಮ್ಮ ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಹಾಕಿದ್ದೀನಿ. ಸೊ ಇದೇನು ಮಾಡುತ್ತೆ, ಅದು ಸಿರಪ್ ಬೇಸಲ್ಲಿರೋದ್ರಿಂದ ಮತ್ತು ಹುಳಿ ಸಿಹಿ ಎರಡೂ ರುಚಿ ಸಿಗೋದ್ರಿಂದ ಒಂದು ಯುನಿಕ್ ಆದಂತಹ ರುಚಿಯನ್ನು ನಿಮ್ಮ ಅಡಿಗೆಗೆ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೋಕಮಲ್ಲಿರುವಂತಹ ಔಷಧೀಯ ಗುಣಧರ್ಮ ಏನಿದೆ ಅದು ಕೂಡ ಇದರೊಳಗೆ ಸೇರಿಕೊಳ್ಳುತ್ತೆ. ಈಗ ನಮ್ಮ ಪುನರ್ನವ ಕುಡಿಯೋ ಸಾರು ರೆಡಿ. ಇದನ್ನು ಈ ಎಲ್ಲ ಒಗ್ಗರಣೆ ಐಟಮ್ ನಿಮಗೆ ಬಾಯಿಗೆ ಸಿಗೋದು ಇಷ್ಟ ಇಲ್ಲ ಅಂತಂದರೆ ನೀವು ಇದನ್ನ ಸೋಸಿ ಕೂಡ ಕುಡಿಬೋದು, ಹಾಗೆಯೇ ಕೂಡ ಇದನ್ನ ಕುಡಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕರವೂ ಹೌದು, ರುಚಿಕರವೂ ಹೌದು. ಈ ಮಳೆಗಾಲದಲ್ಲಂತೂ ಬಿಸಿ ಬಿಸಿಯ ಈ ಕುಡಿಯೋ ಸಾರು ಕುಡಿದ್ರೆ ಮತ್ತೆ ಪುನಃ ನಿಮ್ಮ ಆರೋಗ್ಯವನ್ನು ರಿಸ್ಟೋರ್ ಮಾಡ್ಕೊಳ್ಳೋಲ್ಲಿ ಸಹಕಾರಿ. ಪುನಃ ಪುನರ್ನವ ಹೆಸರೇ ಹೇಳುವಂತೆ ಪುನಃ ನವಯತಿ ಇತಿ ಪುನರ್ನವಃ, ಮತ್ತೆ ಪುನಃ ನಿಮ್ಮಲ್ಲಿ ಜೀವನೋತ್ಸಾಹವನ್ನು, ಜೀವನವನ್ನು, ಆರೋಗ್ಯವನ್ನು ಉತ್ಪತ್ತಿ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ ಅಂತಹ ಒಂದು ಪುನರ್ನವ ಸಾರು.